ನಮಸ್ಕಾರ, ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಈ ದೈನಂದಿನ ಒತ್ತಡ ಇದೆಯಲ್ಲ, ಅದನ್ನ ಹೇಗೆ ನಿಭಾಯಿಸೋದು ಅಂತ ಕೆಲವು ಮೂಲಗಳನ್ನ ನೋಡಿ ಮಾತಾಡ್ತಾ ಇದೀವಿ.
ಹ್ಮ್
ಅಂದ್ರೆ ಒತ್ತಡ ಅಂದ್ರೆ ಏನು, ಯಾಕೆ ಬರುತ್ತೆ, ಮತ್ತೆ ಅದನ್ನ ಮ್ಯಾನೇಜ್ ಮಾಡೋಕೆ ಏನ್ ಮಾಡ್ಬೋದು ಅಂತ ಬೇಗನೆ ತಿಳ್ಕೊಳ್ಳೋ ಪ್ರಯತ್ನ.
ಹೌದು. ನೋಡಿ, ಒತ್ತಡ ಅನ್ನೋದು ಒಂದು ರೀತಿಲಿ ನಮ್ಮ ದೇಹದ ನಾರ್ಮಲ್ ರಿಯಾಕ್ಷನ್.
ಹ್ಮ್ ಹೌದು, ಅದು ನಮ್ಮನ್ನ ಅಲರ್ಟ್ ಆಗಿಡುತ್ತೆ ಅಲ್ವಾ?
ಸ್ವಲ್ಪ ಇದ್ರೆ ಒಳ್ಳೇದೇ. ಖಂಡಿತ. ಆದ್ರೆ ಅದೇ ಜಾಸ್ತಿಯಾಗಿ ತುಂಬಾ ಕಾಲ ಇದ್ರೆ ಆಗ ಶುರುವಾಗತ್ತೆ ಸಮಸ್ಯೆ. ನಮ್ಮ ಆರೋಗ್ಯಕ್ಕೆ, ಮನಸ್ಸಿಗೆ ಎರಡಕ್ಕೂ ಅದು ಹಾನಿ ಮಾಡಬಹುದು.
ಹೌದು, ಈ ಮೂಲಗಳಲ್ಲಿ ನೋಡಿದ್ರೆ ಒತ್ತಡಕ್ಕೆ ಕಾರಣಗಳು ತುಂಬಾ ಇವೆ. ಕೆಲ್ಸದ ಟೆನ್ಷನ್, ದುಡ್ಡಿನ ಚಿಂತೆ, ಆಮೇಲೆ ಈ ಸಂಬಂಧಗಳಲ್ಲಿ ಸಮಸ್ಯೆಗಳು.
ಹ್ಮ್
ಈ ಡಿಜಿಟಲ್ ಲೋಡ್ ಅಂತಾರಲ್ಲ, ಅಂದ್ರೆ ಸೋಷಿಯಲ್ ಮೀಡಿಯಾ, ನೋಟಿಫಿಕೇಶನ್, ಅದು ಕೂಡ ಒಂದು ಕಾರಣ ಅಂತ ಇದೆ.
ನಿಜ. ಈಗಿನ ಕಾಲದಲ್ಲಿ ಅಂದ್ರೆ ಈ ಡಿಜಿಟಲ್ ಓವರ್ಲೋಡ್ ಮತ್ತೆ ನಮ್ಮ ಮೇಲೆ ನಾವೇ ಹಾಕೊಳ್ಳೋ ಅಥವಾ ಬೇರೆಯವರು ಹಾಕೋ ಎಕ್ಸ್ಪೆಕ್ಟೇಷನ್ಸ್ ಇದೆಯಲ್ಲ,
ಅವಾಸ್ತವಿಕ ನಿರೀಕ್ಷೆಗಳು.
ಹೌದು, ಅದೇ. ಅದು ತುಂಬಾ ದೊಡ್ಡ ಕಾರಣ ಆಗ್ತಿದೆ ಅನ್ಸುತ್ತೆ. ಸದಾ ಫೋನ್ ನೋಡೋದು, ಹೋಲಿಕೆ ಮಾಡ್ಕೊಳ್ಳೋದು, ಇದೆಲ್ಲ ಗೊತ್ತಿಲ್ದಂಗೆ ಪ್ರೆಷರ್ ಹಾಕತ್ತೆ.
ಮತ್ತೆ ಈ ಒತ್ತಡ ಜಾಸ್ತಿ ಆದ್ರೆ, ಅಂದ್ರೆ ದೀರ್ಘಕಾಲ ಇದ್ರೆ, ದೇಹದ ಮೇಲೆ ಏನ್ ಪರಿಣಾಮ ಆಗತ್ತೆ? ಏನೇನ್ ಲಕ್ಷಣಗಳು ಕಾಣಿಸುತ್ತೆ?
ಆ ದೈಹಿಕವಾಗಿ ಅಂದ್ರೆ ಸುಸ್ತು, ವಿಪರೀತ ಸುಸ್ತು, ತಲೆನೋವು, ನಿದ್ದೆ ಸರಿ ಬರದೇ ಇರೋದು.
ಹ್ಮ್
ಕೆಲವರಿಗೆ ಮೈಕೈ ನೋವು, ಮಸಲ್ ಟೈಟ್ ಆದಂಗಾಗೋದು, ಆಮೇಲೆ ಹೊಟ್ಟೆ ಸಮಸ್ಯೆಗಳು, ಅಜೀರ್ಣ, ಇಂಥವೆಲ್ಲ.
ಓ
ಇನ್ನು ಮಾನಸಿಕವಾಗಿ ಅಂದ್ರೆ ಕಿರಿಕಿರಿ, ಸಣ್ಣ ವಿಷಯಕ್ಕೂ ಸಿಟ್ಟು ಬರೋದು, ಆತಂಕ, ಏನೋ ಒಂದು ತಳಮಳ.
ಗಮನ ಕೊಡಕ್ಕಾಗಲ್ಲ.
ಹೌದು, ಫೋಕಸ್ ಮಾಡೋ ಕಷ್ಟ ಆಗೋದು, ಒಂಥರ ಎಲ್ಲವೂ ಕೈಮೀರಿ ಹೋಗ್ತಿದೆ ಅನ್ನೋ ಭಾವನೆ. ಇವೆಲ್ಲ ದೇಹ ನಮಗೆ ಕೊಡ್ತಿರೋ ಸಿಗ್ನಲ್ಸ್, ನನಗೆ ಕಷ್ಟ ಆಗ್ತಿದೆ, ಸ್ವಲ್ಪ ನೋಡು ಅಂತ.
ಸರಿ, ಈ ಲಕ್ಷಣಗಳನ್ನ ಗುರ್ತಿಸೋದು ಮೊದಲ ಸ್ಟೆಪ್ ಆಯ್ತು. ಹಾಗಾದ್ರೆ ಇದನ್ನ ನಿಭಾಯಿಸೋದು ಹೇಗೆ? ಈ ಬಗ್ಗೆ ಮೂಲಗಳಲ್ಲಿ ಏನ್ ಹೇಳಿದ್ದಾರೆ? ಉಸಿರಾಟದ ಬಗ್ಗೆ ಏನೋ ಇದೆ ಅಲ್ವಾ?
ಹೌದು, ಖಂಡಿತ. ಉಸಿರಾಟದ್ದು ತುಂಬಾ ಸಿಂಪಲ್ ಆದರೂ ಪವರ್ಫುಲ್ ಟೆಕ್ನಿಕ್. ನಾವು ಉಸಿರಾಟವನ್ನ ಗಮನ ಕೊಟ್ಟು ಕಂಟ್ರೋಲ್ ಮಾಡಿದ್ರೆ ನಮ್ಮ ನರ್ವಸ್ ಸಿಸ್ಟಮ್ ಫೈಟ್ ಆರ್ ಫ್ಲೈಟಿಂದ ರೆಸ್ಟ್ ಅಂಡ್ ಡೈಜೆಸ್ಟ್ ಮೋಡ್ಗೆ ಹೋಗುತ್ತೆ.
ಓಹ್, ತಕ್ಷಣಕ್ಕೆ ಆಗುತ್ತಾ ಅದು?
ಆಗುತ್ತೆ. ಉದಾಹರಣೆಗೆ ಒಂದು ಫೋರ್ ಸೆವೆನ್ ಏಟ್ ಟೆಕ್ನಿಕ್ ಇದೆ. ಫೋರ್ ಸೆಕೆಂಡ್ ಉಸಿರು ತಗೊಂಡು, ಸೆವೆನ್ ಸೆಕೆಂಡ್ ಹಿಡಿದಿಟ್ಟು, ಏಟ್ ಸೆಕೆಂಡ್ ನಿಧಾನವಾಗಿ ಹೊರಗೆ ಬಿಡೋದು.
ಹ್ಮ್
ಇದು ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವ್ ವ್ಯವಸ್ಥೆಯನ್ನ ಆಕ್ಟಿವೇಟ್ ಮಾಡಿ ಬಾಡಿನ ಕಾಮ್ ಮಾಡುತ್ತೆ. ಸಣ್ಣ ವಿಷಯ ಅನ್ಸಿದ್ರೂ ಇದರ ಎಫೆಕ್ಟು ದೊಡ್ಡದು.
ಹಾಗಾದ್ರೆ ವ್ಯಾಯಾಮದ ಬಗ್ಗೆ ಏನ್ ಹೇಳುತ್ತೆ? ದಿನ ಸ್ವಲ್ಪ ವಾಕಿಂಗ್ ಮಾಡಿದ್ರೆ ಸಾಕಾ?
ಖಂಡಿತ ಸಾಕು. ದಿನಕ್ಕೆ ಒಂದು ಇಪ್ಪತ್ತು ಮೂವತ್ತು ನಿಮಿಷ ನಡೆಯೋದು ಅಥವಾ ಇಷ್ಟವಾದ ವ್ಯಾಯಾಮ ಮಾಡಿದ್ರೆ ಕಾರ್ಟಿಸೋಲ್ ಅನ್ನೋ ಸ್ಟ್ರೆಸ್ ಹಾರ್ಮೋನ್ ಲೆವೆಲ್ ಕಡಿಮೆ ಆಗುತ್ತೆ.
ಹ್ಮ್ ಕಾರ್ಟಿಸೋಲ್.
ಹೌದು, ಮತ್ತೆ ಎಂಡಾರ್ಫಿನ್ಗಳ ರಿಲೀಸ್ ಆಗುತ್ತೆ. ಇದು ನಮ್ಮ ಮೂಡ್ ಚೆನ್ನಾಗಿ ಮಾಡುತ್ತೆ. ನ್ಯಾಚುರಲ್ ಮೂಡ್ ಬೂಸ್ಟರ್ಸ್ ಇದ್ದಾಗೆ.
ಓಕೆ, ಇನ್ನು ನಿದ್ದೆ, ಏಳೆಂಟು ಗಂಟೆ ನಿದ್ದೆ ಬೇಕು, ಒಂದೇ ಟೈಮ್ಗೆ ಮಲಗಬೇಕು, ಮಲಗೋ ಮುಂಚೆ ಫೋನ್ ನೋಡಬಾರ್ದು, ಇದೆಲ್ಲ ಹೇಳ್ತಾರೆ. ಆದ್ರೆ ಈ ಫೋನ್ ಬಿಡೋದಿದೆಯಲ್ಲ,
ಹಾ ಹಾ ಅದು ಕಷ್ಟನೇ.
ತುಂಬಾ ಕಷ್ಟ.
ಒಪ್ಕೊಳ್ಳೋಣ, ಅದಕ್ಕೆ ಸ್ವಲ್ಪ ಶಿಸ್ತು ಬೇಕು. ಆದರೆ ನಿದ್ದೆ ನಮ್ಮ ರಿಕವರಿಗೆ ಅಷ್ಟು ಮುಖ್ಯ. ಆಮೇಲೆ ಈ ಡಿಜಿಟಲ್ ಡಿಟಾಕ್ಸ್ ಅಂತಾರಲ್ಲ, ಅಂದ್ರೆ ಸ್ವಲ್ಪ ಹೊತ್ತು ಬೇಕು ಅಂತಲೇ ಸ್ಕ್ರೀನ್ಗಳಿಂದ, ನೋಟಿಫಿಕೇಶನ್ಸ್ಗಳಿಂದ ದೂರ ಇರೋದು.
ಹೌದು, ಏನದು?
ಸುಮ್ಮನೆ ಒಂದು ಗಂಟೆ ಅಥವಾ ಅರ್ಧ ದಿನ. ಇದು ಮನಸ್ಸಿಗೆ ಸ್ವಲ್ಪ ಸ್ಪೇಸ್ ಕೊಡುತ್ತೆ, ಗೊಂದಲ ಕಡಿಮೆ ಆಗುತ್ತೆ.
ಹ್ಮ್ ಸರಿ. ಆ ಸಾವಧಾನತೆ ಅಥವಾ ಮೈಂಡ್ಫುಲ್ನೆಸ್ ಬಗ್ಗೆನೂ ಇದೆ. ಅಂದ್ರೆ
ಮೈಂಡ್ಫುಲ್ನೆಸ್ ಅಂದ್ರೆ ಆ ಕ್ಷಣದಲ್ಲಿ ಏನಾಗ್ತಿದೆ, ನಮ್ಮ ಯೋಚನೆಗಳು, ಭಾವನೆಗಳು ಹೇಗಿದೆ ಅಂತ ಜಡ್ಜ್ ಮಾಡದೆ ಗಮನಿಸೋದು ಅಷ್ಟೇ. ದಿನ ಒಂದೆರಡು ನಿಮಿಷ ಮಾಡಿದ್ರೂ ಸಾಕು.
ಹೇಗೆ ಹೆಲ್ಪ್ ಆಗುತ್ತದು?
ಇದು ನಮ್ಮ ಅವೇರ್ನೆಸ್ ಜಾಸ್ತಿ ಮಾಡುತ್ತೆ. ಒತ್ತಡ ಬಂದಾಗ ತಕ್ಷಣ ರಿಯಾಕ್ಟ್ ಮಾಡೋದಕ್ಕಿಂತ ಸ್ವಲ್ಪ ನಿಂತು ಯೋಚಿಸಿ ರೆಸ್ಪಾಂಡ್ ಮಾಡೋ ಹಾಗೆ ಮಾಡುತ್ತೆ.
ಹ್ಮ್ ಇನ್ನು ಮಾತಾಡೋದು, ನಮ್ಮ ಕಷ್ಟಗಳನ್ನ ಹಂಚ್ಕೊಳ್ಳೋದು, ಮತ್ತೆ ಈ ಗಡಿಗಳನ್ನ ನಿಗದಿಪಡಿಸೋದು, ಅಂದ್ರೆ ಇಲ್ಲ ಹೇಳೋದು ಕಲಿಬೇಕು ಅಂತ. ಅದು ಕೆಲವರಿಗೆ ಕಷ್ಟ ಅಲ್ವಾ?
ತುಂಬಾ ಕಷ್ಟ, ಆದರೆ ತುಂಬಾನೇ ಮುಖ್ಯ. ನಮಗೆ ನಂಬಿಕೆ ಇರೋರ ಹತ್ರ ಮಾತಾಡಿದ್ರೆ ಆ ಭಾರ ಸ್ವಲ್ಪ ಕಡಿಮೆ ಆಗುತ್ತೆ.
ಹೌದು.
ಹಾಗೇನೆ ನಮಗಾಗಲ್ಲ ಅಂದಾಗ, ನಮ್ಮ ಶಕ್ತಿಗೆ ಮೀರಿದ್ದು ಅಂದಾಗ, ಇಲ್ಲ ಅಥವಾ ನನಗೆ ಟೈಮ್ ಬೇಕು ಅಂತ ಹೇಳೋ ಧೈರ್ಯ ಮಾಡಬೇಕು. ಇದು ನಮ್ಮ ಸಮಯ, ಶಕ್ತಿ, ಮನಸ್ಸಿನ ನೆಮ್ಮದಿಯನ್ನು ಉಳಿಸುತ್ತೆ.
ಇದೆಲ್ಲ ಆಯ್ತು. ಆದ್ರೆ ಕೆಲವೊಮ್ಮೆ ತಕ್ಷಣಕ್ಕೆ ಏನಾದ್ರೂ ಮಾಡ್ಬೇಕಲ್ಲ, ತುಂಬಾ ಸ್ಟ್ರೆಸ್ ಆದಾಗ, ಅದಕ್ಕೇನಾದ್ರೂ ಟಿಪ್ ಇದೆಯಾ?
ಇದೇ ಇದೆ. ಒಂದು ಕ್ವಿಕ್ ಸ್ಟ್ರೆಸ್ ರೀಸೆಟ್ ಅಂತ ಇದೆ. ತುಂಬಾ ಸಿಂಪಲ್.
ಓ, ಹೇಳಿ.
ಒಂದು ನಾಲ್ಕು ಸೆಕೆಂಡ್ ನಿಧಾನಕ್ಕೆ ಉಸಿರು ಒಳಗೆ ತಗೊಳ್ಳಿ, ನಾಲ್ಕು ಸೆಕೆಂಡ್ ಹಾಗೆ ಹಿಡಿದುಕೊಳ್ಳಿ, ಆಮೇಲೆ ಆರು ಸೆಕೆಂಡ್ ನಿಧಾನವಾಗಿ ಉಸಿರು ಹೊರಗೆ ಬಿಡಿ.
ಹ್ಮ್ ಓಕೆ. ಫೋರ್ ಒಳಗೆ, ಫೋರ್ ಹಿಡಿದು ಸಿಕ್ಸ್ ಹೊರಗೆ.
ಹೌದು. ಕಣ್ಮುಚ್ಕೊಂಡು ಒಂದೆರಡು ಸರಿ, ಮೂರು ಸರಿ ಇದನ್ನು ರಿಪೀಟ್ ಮಾಡಿದ್ರೆ ತಕ್ಷಣಕ್ಕೆ ಒಂದು ಸ್ವಲ್ಪ ಶಾಂತ ಅನ್ಸುತ್ತೆ. ಇದನ್ನು ಎಲ್ಲೇ ಬೇಕಾದರೂ ಯಾವಾಗ ಬೇಕಾದರೂ ಮಾಡ್ಬೋದು.
ವಾವ್, ಇದು ಚೆನ್ನಾಗಿದೆ, ತಕ್ಷಣಕ್ಕೆ ಮಾಡ್ಕೊಳ್ಳೋ ಹಾಗೆ. ತುಂಬಾ ಧನ್ಯವಾದಗಳು. ಹಾಗಾದ್ರೆ ಒಟ್ಟಾರೆಯಾಗಿ ನಾವ್ ಏನ್ ಹೇಳ್ಬಹುದು?
ಒಟ್ಟಿನಲ್ಲಿ ನೋಡಿ, ಒತ್ತಡ ಅನ್ನೋದು ಲೈಫಲ್ಲಿ ಇದ್ದೇ ಇರುತ್ತೆ. ಅದನ್ನ ಪೂರ್ತಿ ಇಲ್ಲ ಮಾಡೋಕ್ಕಾಗಲ್ಲ.
ಹೌದು, ಅದು ನಿಜ.
ಆದರೆ ನಾವು ಅದಕ್ಕೆ ಹೇಗೆ ಪ್ರತಿಕ್ರಿಯಿಸ್ತೀವಿ, ಅದನ್ನು ಹೇಗೆ ನಿಭಾಯಿಸ್ತೀವಿ ಅನ್ನೋದು ನಮ್ಮ ಕೈಯಲ್ಲಿದೆ.
ತುಂಬಾ ಸರಿ ಹೇಳ್ದ್ರಿ. ಈ ಮೂಲಗಳ ಮುಖ್ಯ ಸಂದೇಶವೂ ಅದೇನೇ ಅನ್ಸುತ್ತೆ. ಅಂದ್ರೆ ನಾವು ಹುಷಾರಾಗಿ ಸರಿಯಾದ ರೀತಿಲಿ ಮ್ಯಾನೇಜ್ ಮಾಡಿದ್ರೆ ಈ ಒತ್ತಡವೇ ನಮ್ಮ ಬೆಳವಣಿಗೆಗೆ ಒಂದು ಮೆಟ್ಟಿಲಾಗಬಹುದು, ಅಡ್ಚಣೆಯಾಗೋದಿಲ್ಲ.
ಅದೇ ಕೊನೆಯದಾಗಿ ಕೇಳುಗರು ಒಂದು ಚಿಕ್ಕ ವಿಷಯ ಯೋಚನೆ ಮಾಡ್ಬೋದು. ನಾವಿವತ್ತು ಮಾತಾಡಿದ ಈ ಟೆಕ್ನಿಕ್ಗಳಲ್ಲಿ ಯಾವುದಾದ್ರೂ ಒಂದು ಸಣ್ಣ ಬದಲಾವಣೆ ನಿಮ್ಮ ಈಗಿನ ಯಾವುದೋ ಒಂದು ಒತ್ತಡಕ್ಕೆ ಸಂಬಂಧಪಟ್ಟ ಹಾಗೆ ತಕ್ಷಣಕ್ಕೆ ಮಾಡಬೋದಾ?
ಹ್ಮ್.
ಆ ಒಂದು ಸಣ್ಣ ಬದಲಾವಣೆ ನಿಮ್ಮ ಮನಸ್ಥಿತಿ ಮೇಲೆ ಅಥವಾ ನೀವು ಆ ಒತ್ತಡವನ್ನು ನೋಡೋ ರೀತಿಯಲ್ಲಿ ಏನ್ ವ್ಯತ್ಯಾಸ ತರ್ಬೋದು ಅಂತ ಯೋಚಿಸಿ ನೋಡಿ.